Hi friends, welcome back to my YouTube channel. ನಾನು ನಿಮ್ಮ ರಾಧಾ ಸುರೇಶ್. ಇವತ್ತು ನೋಡಿ, ನಿಮ್ಗೆ ನೋಡೋಣ ಗೊತ್ತಾಗ್ತಾ ಐತೆ, ಬೇಬಿ ಫೋಟೋಶೂಟಿಗೆ ರೆಡಿ ಮಾಡ್ತಾ ಇದ್ದೀವಿ. 2 month old. ನಮ್ಮ ಪಾಪುಗಾಗಲೇ 2 ತಿಂಗಳಾಗಿದೆ, ಗೊತ್ತಾಗ್ತಾ ಇಲ್ಲ, ಎಷ್ಟು ಬೇಗ ಮುಗೀತೈತೆ. 2 month complete ಆಗಿ 3 month ಬಿತ್ತು. ಇವಾಗ ಮಳೆ ಬರೋ ಸೀಸನ್ ಅಲ್ವಾ, ಸೊ ಅದಕ್ಕೆ ಮಳೆ ಥೀಮ್ ಮಾಡೋಣ ಅಂತ, ಮಳೆ ಬರೋ ಥೀಮ್ ಮಾಡೋಣ ಅಂತ ನಾವು ಈ ಥರ ರೆಡಿ ಮಾಡಿದ್ದೀವಿ. ಅಕ್ಕಿಯಲ್ಲಿ ಮೋಡ ಹಾಕ್ಬಿಟ್ಟು ಅದ್ರ ಮೇಲೆ ಹಲೋ ರೈನ್ ಅಂತ ಬಾದಾಮಿಲಿ ಬರೆದಿದ್ದೀವಿ. ಫ್ರೆಂಡ್ಸ್, ನೀವು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ತುಂಬ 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 thanks. ನಿಮ್ಮ ಸಪೋರ್ಟು ಹೀಗೆ ಇರಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಪಿಸ್ತಾದು ಸಿಪ್ಪೆ ಇರುತ್ತಲ್ಲ, ಸೊ ಅದರಲ್ಲಿ ಕೆಳಗಡೆ ಜೋಡಿಸ್ಬಿಟ್ಟು ಛತ್ರಿಗೆ ಹೆಸ್ರು ಕಾಳು ಹಾಕ್ಬಿಟ್ಟು ಅದ್ರ ಮೇಲೆ ಬಾದಾಮಿ ಜೋಡಿಸಿ, ಮತ್ತು ಇವಾಗ ಖರ್ಜೂರದ್ದು ಕಂಬಿ ಟೈಪ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬಂದಿತ್ತು. ಪಾಪು ಎದ್ದಿದ್ದಾಗ ತೆಗಿಯೋಣ ಅಂತಂದರೆ ಪಾಪು ಅಳ್ತಿದ್ದ, ಸೊ ಟ್ರೈ ಮಾಡಿದ್ವಿ. ಸೊ ಅದಕ್ಕೆ ಅಳ್ತಾ ಇದ್ದಿದ್ದಕ್ಕೆ ಮಲಗಿದ್ದಾದ್ಮೇಲೆ ಫೋಟೋಶೂಟ್ ಮಾಡಿದ್ವಿ. ಸದ್ಯಕ್ಕೆ ಈಗ ಫೋಟೋ ತೋರ್ಸೋಕ್ಕಾಗ್ತಿಲ್ಲ, ಯಾಕಂದರೆ ಫೋಟೋಗಳು ವೀಡಿಯೋ ಇದೆಲ್ಲ ಹಾಕ್ಬಿಟ್ರೆ ತುಂಬ ಹೊತ್ತು ಅಳ್ತಾನೆ. ಸೊ ಅದಕ್ಕೆ ಯಾರೂ ಬೇಜಾರು ಮಾಡ್ಕೋಬೇಡಿ. ಫೋಟೋ ಒಂದು ಹಾಕಿಲ್ಲ ನಾನು, ಅವನು ಇಲ್ಲಿ ಅವನದು ಸ್ಕಿಪ್ ಮಾಡಿ ವಿಡಿಯೋದಲ್ಲಿ ಹಾಕಿದ್ದೀನಿ. ನೋಡಿ, ಫೈನಲಿ ಈ ಥರ ಬಂದಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದಂಗೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ಥರ ಬಂದಿದೆ, ಚೆನ್ನಾಗಿದೆ ಅಲ್ವಾ? ನಿಮ್ಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಲೋ ರೈನ್ ಮತ್ತು ಅಂಬ್ರಲಾ. ಇದು ಹಾರ್ಟ್ ಸಿಂಬಲ್ ಮಾಡೋಣ ಅಂದ್ಕೊಂಡೆ, ನಮ್ಮ ಹಸ್ಬೆಂಡ್ ಮ್ಯಾಂಗೋ ಟೈಪ್ ಮಾಡಿದ್ದಾರೆ. ಅದರಲ್ಲಿ 2 month ಅಂತ ಬರೆದು ನೋಡಿ, ಫೈನಲಿ ಈ ಥರ ಬಂದಿದೆ. ನನಗೂ ತುಂಬ ಇಷ್ಟ ಆಯಿತು. ಸಿಂಪಲ್ಲಾಗೆ ಮಾಡಿದ್ದೀನಿ. ನಿಮಗೆ ಹೇಗಿದೆ ಅಂತ ಒಂದು ಲೈಕ್ ಕೊಡೋದ್ರ ಮೂಲಕ ತಿಳಿಸಿ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.